FIR ಬಿತ್ತು ಅಂದ್ರೆ ಯಾರು ಇರುವಂಗೆ ಇಲ್ಲ. ಬಿಜೆಪಿ ಅಶೋಕ್ ಅವರು ಇರುವಂಗಿಲ್ಲ, ಜನತಾದಳ ಇರುವಂಗಿಲ್ಲ, ಕಾಂಗ್ರೆಸ್ ಇರುವಂಗಿಲ್ಲ. FIR ಬಿದ್ದಟ್ಟಿಗೆ ರಾಜೀನಾಮೆ ಕೊಡಬೇಕು.
ಕಾಲು JDS ಇಂದ ಹೊರಗಡೆ ಬಂದ್ಬಿಟ್ಟಿತ್ತು ಅನ್ನುವಂಥ ಒಂದಷ್ಟು ಮಾತುಗಳು ಕೂಡ ಇತ್ತು.
ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಜೈಲು ಹಾಕು ಅಂತ ಹೇಳಿದ್ಯಾ? ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ?
ಇವತ್ತು FIR ಆಗ್ತಿದ್ದಂಗೆ ರಾಜೀನಾಮೆ ಕೊಡಬೇಕಾ? ರಾಜೀನಾಮೆ ಕೊಡಬೇಕು ಅಂತಂದ್ರೆ ನೀವು ಎಲ್ಲರೂ ಕೊಡಿ. ಕುಮಾರಸ್ವಾಮಿ ಅವರೇ, ನಿಮ್ಮ ಮೇಲೂ FIR ಇದೆ, ನೀವು ಕೊಡಿ.
ಇಲ್ಲಿ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು? ಇಲ್ಲ ರಾಜ್ಯಪಾಲರು ಹೇಳಿದಾರ? ಜೈಲು ಹಾಕಿ ಅಂತ ಹೇಳಿದ್ರೆ ಬೇರೆ ಕೆಲಸ ಅಲ್ವಾ ಮಾಡ್ಲಿಕ್ಕೆ, ಅಭಿವೃದ್ಧಿ ಕೆಲಸಗಳು.
ಎಲ್ಲರೂ ಕೂಡ ತಬ್ಬಿಬ್ಬಾಗೋದ್ರೆ ಒಂದೆರಡು ಸೆಕೆಂಡು GT Devegowda ಏನು ಮಾತಾಡ್ತಾ ಇದ್ದಾರೆ? ರಾಜಕಾರಣದಲ್ಲಿ ಎಲ್ಲವೂ ಸಾಧ್ಯ, ಏನು ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ಇವತ್ತಿನ ಒಂದು ಪ್ರಕರಣ ಕಾರಣ. ಸ್ನೇಹಿತರೆ, GT Devegowda JDSನ ಶಾಸಕರು, ಮಾಜಿ ಸಚಿವರು ಕೂಡ ಹೌದು. ಕಟ್ಟರಾಗಿರುವಂತಹ ವ್ಯಕ್ತಿಗಳಲ್ಲಿ JDSನಲ್ಲಿ ಪ್ರಬಲವಾದಂತಹ ವ್ಯಕ್ತಿ ಯಾರಾದರೂ ಇದ್ದರೆ ಅದು JDSನ ಶಾಸಕ GT Devegowda. ಅವರು ತಪ್ಪು ಅಂತ ಬಂದರೆ ಕುಮಾರಸ್ವಾಮಿ ವಿರುದ್ಧವೂ ತೊಡೆತಟ್ಟಿ ನಿಂತಿದ್ದವ್ರೆ. ಒಂದಷ್ಟು ದಿನ ಕಾಲು JDS ಇಂದ ಹೊರಗಡೆ ಬಂದ್ಬಿಟ್ಟಿತ್ತು ಅನ್ನುವಂಥ ಒಂದಷ್ಟು ಮಾತುಗಳು ಕೂಡ ಇತ್ತು. ಆದರೆ ಇವತ್ತು ಸಿದ್ದರಾಮಯ್ಯನವರ ಪರ ಬ್ಯಾಟಿಂಗ್ ಮಾಡಿದಂತಹವರು ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಎಂದವರಿಗೆಲ್ಲ ಕೌಂಟರ್ ಕೊಟ್ಟಿದ್ದಾರೆ GT Devegowda. GT Devegowda ಯಾಕೆ ಕೌಂಟರ್ ಕೊಟ್ಟರು? ಸಿದ್ದರಾಮಯ್ಯನವರ ಪರ ಬ್ಯಾಟ್ ಬಾರಿಸಲು ಕಾರಣ ಆದರೂ ಏನು, ಇದರಿಂದ ಇರುವ ರಾಜಕೀಯ ಲೆಕ್ಕಾಚಾರ ಏನು ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. GT Devegowda ಹೇಳ್ತಾರೆ, ಇವತ್ತು FIR ಆಗ್ತಿದ್ದಂಗೆ ರಾಜೀನಾಮೆ ಕೊಡಬೇಕಾ? ರಾಜೀನಾಮೆ ಕೊಡಬೇಕು ಅಂತಂದರೆ ನೀವು ಎಲ್ಲರೂ ಕೊಡಿ. ಕುಮಾರಸ್ವಾಮಿ ಅವರೇ, ನಿಮ್ಮ ಮೇಲೂ FIR ಇದೆ, ನೀವು ಕೊಡಿ. BJPಯವ್ರ ಮೇಲೂ FIR ಇದೆ, BJPಯವರು ಕೊಡಿ. ಕಾಂಗ್ರೆಸ್ ಅವ್ರ ಮೇಲೂ FIR ಇದೆ, ಕಾಂಗ್ರೆಸ್ ಕೊಡಲಿ. ಯಾವ ಕಾನೂನು ಹೇಳಿದೆ ರಾಜೀನಾಮೆ ಕೊಡಿ ಅಂತ? ರಾಜ್ಯಪಾಲರು ಹೇಳಿದ್ರ, ಕೋರ್ಟ್ ಹೇಳ್ತಾ, ಜಡ್ಜ್ ಹೇಳಿದ್ರ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳನ್ನೇ ಎತ್ತಾರೆ. ಸೊ ಇದರಿಂದ ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋದೇನು ಅಂತಂದರೆ, ಒಂದು ಸ್ವಲ್ಪ ವೈಮನಸ್ಸಿದೆ GT ದೇವೇಗೌಡರಿಗೆ JDS ಒಳಗೆ. ಅಷ್ಟು ಸ್ಥಾನಮಾನಗಳನ್ನ ಕೊಡ್ತಾ ಇಲ್ಲ, ಅವ್ರನ್ನ ಕೋರ್ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ರೂ ಕೂಡ ಅವರನ್ನ ಎಲ್ಲೂ ಪರಿಗಣಿಸ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರಗಳು ಇವೆ. ಸದ್ಯಕ್ಕೆ GT Devegowda ಏನಾದರೂ ಅಕಸ್ಮಾತ್ ಅವರ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಸೇರುವಂತಹ ಏನಾದರೂ ಸ್ಥಿತಿ ಅವ್ರ ಮನಸ್ಥಿತಿಯಲ್ಲಿದ್ದರೆ ಬರೆದಿಟ್ಕೊಳ್ಳಿ, ಮೈಸೂರು ಭಾಗದಲ್ಲಿ JDSಗೆ ಒಂದಷ್ಟು ಭಾಗ ಡ್ಯಾಮೇಜ್ ಗ್ಯಾರಂಟಿ. ಇನ್ನು ಸಿದ್ದರಾಮಯ್ಯನವ್ರ ಪರ ಅಷ್ಟು ಸುಲಭವಾಗಿ ಬ್ಯಾಟ್ ಬಾರಿಸುವಂಥ ವ್ಯಕ್ತಿ ಏನಲ್ಲ, ಆದರೆ ಸಿದ್ದರಾಮಯ್ಯನವ್ರನ್ನ ಚಾಮುಂಡೇಶ್ವರಿಯಲ್ಲಿ ಸೋಲಿಸಿದಂಥ ವ್ಯಕ್ತಿ ಇವತ್ತು ಸಿದ್ದರಾಮಯ್ಯನವ್ರ ಪರ ಬ್ಯಾಟಿಂಗ್ ಬಾರಿಸ್ತಾರೆ ಅಂದರೆ ಇದರ ಹಿಂದಿನ ಲೆಕ್ಕಾಚಾರಗಳು ಏನಾದರೂ ಇದ್ದೇ ಇರುತ್ತೆ. ಪ್ರಜ್ವಲ್ ರೇವಣ್ಣಂಗೂ ಕೂಡ ಇಂಡೈರೆಕ್ಟಾಗಿ ಒಂದು ಟಾಂಗ್ ಕೊಟ್ಟರು, ಅತ್ಯಾಚಾರಗಳ ಕೇಸು, ಕೊಲೆ ಕೇಸುಗಳನ್ನೆಲ್ಲ ಟಿವಿಲಿ ಹಾಕೊಂಡು ಹೊಡಿತಾ ಇರ್ತಾರೆ, ಅವರೆಲ್ಲ ರಾಜೀನಾಮೆ ಕೊಟ್ರ ಅನ್ನೋ ಲೆಕ್ಕಾಚಾರನೂ ಕೂಡ ಮಾತಾಡ್ತಾರೆ. ಕುಮಾರಸ್ವಾಮಿ ವಿರುದ್ಧ ಅಷ್ಟು ಮಾತಾಡಲಿಕ್ಕೆ GT ದೇವೇಗೌಡರ ಮನಸ್ಸಿನಲ್ಲಿ ಏನಾದರೂ ಒಂದು ಇರಲೇಬೇಕಲ್ಲ, ಏನಿದೆ ಈ ಲೆಕ್ಕಾಚಾರ ಎಲ್ಲಿವರೆಗೂ ಹೋಗುತ್ತೆ ಅನ್ನುವಂಥ ವಿಚಾರಗಳು ಇನ್ನೂ ಸ್ಪಷ್ಟನೆ ಸಿಗ್ತಾ ಇಲ್ಲ. ಆದರೆ ಒಂದಂತೂ ಸತ್ಯ, ಸಿದ್ದರಾಮಯ್ಯನವರು ವೈಯಕ್ತಿಕವಾಗಿ ಒಳ್ಳೆಯ ಸಂಬಂಧದಲ್ಲಿ GT ದೇವೇಗೌಡರ ಜೊತೆ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.
GT Devegowda ಅದನ್ನು ಒತ್ತಿ ಹೇಳ್ತಾರೆ, ನಾನು ಒಂದೇ ಒಂದು ಲೆಟರ್ ಹಾಕ್ಸ್ಕೊಂಡು ಕೆಲಸ ಮಾಡಿಸ್ಕೊಂಡಿಲ್ಲ ವಿಧಾನಸೌಧದಲ್ಲಿ, ನಾನು ವೈಯಕ್ತಿಕವಾಗಿರಲಿ ರಾಜಕೀಯವಾಗಿರಲಿ, ಆದರೂ ಸಿದ್ದರಾಮಯ್ಯನವ್ರ ಪರ ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ ಸಿದ್ದರಾಮಯ್ಯನವ್ರ ಮೇಲೆ ನನಗೆ ಗೌರವ ಇದೆ, ಅಪಾರವಾದಂತಹ ಗೌರವ ಇದೆ ಅಂತ ಕೂಡ ಹೇಳಿದ್ರು. ಇದ್ರ ಹಿಂದಿನ ಲೆಕ್ಕಾಚಾರಗಳು, ರಾಜಕೀಯ ಪರಿಣಾಮಗಳು ಇನ್ನಷ್ಟು ಜಟಾಪಟಿಗಳದಂತೂ ಗ್ಯಾರಂಟಿ. ಇದು ಬಿಜೆಪಿ ಶಾಸಕರು ಕೂಡ ಒಬ್ಬರು ಇದೇ ಮಾತನ್ನ ಹೇಳಿದ್ರು, ರಾಜೀನಾಮೆ ಯಾಕೆ ಕೊಡ್ಬೇಕು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ಸಿದ್ದರಾಮಯ್ಯನವರು ಅಚಾನಕ್ ಆಗಿರುವಂಥ ಕೇಸ್ ಇದು, ಅವ್ರಿಗೆ ಗೊತ್ತಿಲ್ಲದೆ ಆಗಿದೆ ಈ ಕೇಸು. ಇಂತಹ ಸಂದರ್ಭದಲ್ಲಿ, ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇರುವಂಥ ಸ್ಟೇಜು, ಕಾಂಗ್ರೆಸ್ ಶಾಸಕರು ಇರುವಂಥ ಸ್ಟೇಜು, ಕಾಂಗ್ರೆಸ್ ಸಚಿವರು ಇರುವಂಥ ಸ್ಟೇಜು, ಬಿಜೆಪಿ ಶಾಸಕರು ಇರುವಂಥ ಸ್ಟೇಜು, ದಳದ ನಾಯಕರಾಗಿ ಕೂತಿದ್ದಂಥವ್ರು ಇವರು ಎಲ್ಲರೂ ಕೂಡ ತಬ್ಬಿಬ್ಬಾಗೋದ್ರು. ಒಂದೆರಡು ಸೆಕೆಂಡು GT Devegowda ಏನು ಮಾತಾಡ್ತಾ ಇದ್ದಾರೆ, ಏನಪ್ಪ ಇದು GT Devegowda ನಮ್ಮ ವಿರುದ್ಧ ಹೆಂಗೆ ಮಾತಾಡ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರಕ್ಕೆ ಬಂದ್ಬಿಟ್ರು. ಎರಡನೇದು, ತನ್ವೀರ್ ಸೇಠ್ ಶಾಸಕರು, ಕಾಂಗ್ರೆಸ್ನ ಶಾಸಕರು ತನ್ವೀರ್ ಸೇಠು, ರಮೇಶ್ ಬಂದಿ ಸಿದ್ದಿಗೌಡ ಅವರು ಕೂಡ ಶಾಸಕರು, ಮತ್ತು ಅವರಿಬ್ಬರೂ ಕೂಡ GT Devegowda stage ಮೇಲೆ ಬರ್ತಿದ್ದಂಗೆನೆ, ಅವ್ರ ಮಾತು ಮುಗಿಸಿ ಬರ್ತಿದ್ದಂಗೆ ಗೌರವ ಸೂಚಕವಾಗಿ ಎದ್ದು ನಿಂತ್ಕೊಂಡ್ರು. ಲೆಕ್ಕಾಚಾರ ಏನೋ ಸ್ಟ್ರಾಂಗ್ ಆಗಿ ನಡೀತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಏನು ಬೇಕಾದರೂ ಸಾಧ್ಯ, ಅದು ಕೇವಲ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ರಾಜಕಾರಣದಲ್ಲಿ ಏನು ಬೇಕಾದರೂ ಸಾಧ್ಯ, ಯಾರು ಯಾರ ಪರ ಬೇಕಾದರೂ ನಿಲ್ಬೋದು, ಯಾರು ಯಾರ ವಿರೋಧ ಬೇಕಾದರೂ ನಿಲ್ಬೋದು ಅನ್ಲಿಕ್ಕೆ ಇದೊಂದು ಘಟನೆ ಇದೆಯಲ್ಲ, ಅದ್ಭುತವಾದ ಸಾಕ್ಷಿ, ಅದ್ಭುತವಾದ ಸಾಕ್ಷಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಸುದ್ದಿ ಅಂತಂದರೆ, ಕಾರ್ಯಕರ್ತರ ಕಿತ್ತಾಟ ನೋಡ್ತಾ ಇರ್ತೀವಿ ನಾವು. ದಳದ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ, ಕಾಂಗ್ರೆಸ್ ಕಾರ್ಯಕರ್ತರು ದಳದ ಕಾರ್ಯಕರ್ತರ ವಿರುದ್ಧ ಅವಾಗವಾಗ ಯುದ್ಧನೇ ಮಾಡ್ತಾ ಇರ್ತಾರೆ. ಬರೀ ಬಾಯಲ್ಲಾದರೆ ಪರವಾಗಿಲ್ಲ, ಕೆಲವು ಸಲ ಹೊಡೆದಾಟಗಳಾಗೋಗಿವೆ. <laughs> ನಾಯಕರು ಈ ರೀತಿ ಇದ್ದಾಗ ನೀವೆಲ್ಲ ಜಗಳ ಆಡಬೇಕಾ ಅನ್ನೋದು ನಿಮ್ಮ ನಿಮ್ಮ ವಿವೇಚನೆಗೆ ಒಂದು ಸ್ವಲ್ಪ ಇಟ್ಕೊಳ್ಳಿ. ಯಾವ್ಯಾವ ಲೆಕ್ಕಾಚಾರದಲ್ಲಿ ಯಾವ್ಯಾವ ಕ್ಷಣದಲ್ಲಿ ಏನೇನಾಗುತ್ತೆ ಅನ್ನೋದಕ್ಕೆ ಏನೂ ಹೇಳಲಿಕ್ಕಾಗೋದಿಲ್ಲ. ರಾಜಕೀಯದವರು ಯಾವಾಗ ಬೇಕಾದರೂ ಒಂದಾಗ್ಬೋದು, ಯಾವಾಗ ಬೇಕಾದರೂ ದೂರ ಆಗ್ಬೋದು. ಅದಕ್ಕೆ ಹೇಳಿದ್ದು ಒಂದ್ಸತಿ ಯಾರೋ ದೊಡ್ಡವರು, ರಾಜಕೀಯದಲ್ಲಿ ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ ಅಂತ. ಅಂದರೆ ಪರ್ಮನೆಂಟಾಗಿ ಯಾರೂ ಇರೋದಿಲ್ಲ, ಪರ್ಮನೆಂಟಾಗಿ ಶತ್ರುಗಳಾಗಿ ಯಾರೂ ಇರಲ್ಲ, ಪರ್ಮನೆಂಟಾಗಿ ಮಿತ್ರರಾಗಿ ಯಾರೂ ಇರೋದಿಲ್ಲ. ನಾಳೆ ಅಪ್ಪಿತಪ್ಪಿ ಕುಮಾರಸ್ವಾಮಿ ಸಿದ್ದರಾಮಯ್ಯನವ್ರು ಒಂದಾದರೂ ಆಶ್ಚರ್ಯ ಪಡಬೇಡಿ. ಕುಮಾರಸ್ವಾಮಿ ಅವ್ರ ಲೆಕ್ಕಾಚಾರನೂ ಕೂಡ ಈಗ ಸಿದ್ದರಾಮಯ್ಯನವ್ರು ರಾಜೀನಾಮೆ ತಗೊಳ್ಳಿಕ್ಕೇನೋ ಅವರ ಮನಸ್ಥಿತಿ ಅಷ್ಟು ಗಟ್ಟಿಯಾಗಿಲ್ಲ. ಯಾಕೆಂತಂದರೆ ಆ ಸ್ಥಾನಕ್ಕೆ DK Shivakumar ಏನಾದ್ರು ಬಂದು ಕೂತ್ಕೊಬಿಟ್ರೆ ಇವ್ರ ಸಮುದಾಯದ ಒಂದಷ್ಟು ವೋಟ್ ಬ್ಯಾಂಕು ಇವ್ರ ಕಡೆ ಟರ್ನ್ ಆಗುವ ಎಲ್ಲ ಸಾಧ್ಯತೆಗಳು ಇವೆ. ಒಕ್ಕಲಿಗದ ಸರ್ವೋಚ್ಚ ನಾಯಕ ಆಗಬೇಕು, ಒಕ್ಕಲಿಗ ಸಾಮ್ರಾಜ್ಯದ ಸರ್ವೋಚ್ಚ ನಾಯಕ ಆಗಬೇಕು ಅನ್ನುವಂತಹ ಒಂದಷ್ಟು ಮೈಂಡ್ ಸೆಟ್ ಇರುವಂಥ ಕುಮಾರಸ್ವಾಮಿಗೆ ಇದು ದೊಡ್ಡ ಆಘಾತ ಅಂತೂ ಗ್ಯಾರಂಟಿ ತರುತ್ತೆ. ಸೊ ಆ ಕಾರಣಕ್ಕೆ ಅವರು ಕೂಡ ಏನಂತ ಅವ್ರ ಮನಸ್ಸಲ್ಲಿದೆ, ಸಿದ್ದರಾಮಯ್ಯನವ್ರು ರಾಜೀನಾಮೆ ತಗೋ ದ್ವೇಷ ಇದೆ, 100% ದ್ವೇಷ ಇದೆ. ಆದರೆ ಈ ಲೆಕ್ಕಾಚಾರದಲ್ಲಿ ಅವ್ರೇನಾದರೂ ಸೋತೋದ್ರೆ, ಈ ದ್ವೇಷದಿಂದ ಅವ್ರೇನಾದರೂ ಆ ದ್ವೇಷಕ್ಕೆ ಸೋತೋದ್ರೆ ಅವರ ದೊಡ್ಡ ಮತ ಬ್ಯಾಂಕನ್ನು ಕಳ್ಕೋಬೇಕಾಗುತ್ತೆ ಅನ್ನೋದು ಕೂಡ ಕುಮಾರಸ್ವಾಮಿಗೆ ಗೊತ್ತಿದೆ. DK Shivakumar ಅಪ್ಪಿ ತಪ್ಪಿ ಒಂದು ಸತಿ CM ಆಗಿ ಕೂತ್ಬಿಟ್ರೆ ಒಕ್ಕಲಿಗರ ಒಂದು ದೊಡ್ಡ ಸರ್ವೋಚ್ಚ ನಾಯಕ ಅನ್ನುವಂಥ ಏನು ಸ್ಥಾನ ಇದೆ, ಆ ಸ್ಥಾನವನ್ನು DK Shivakumar ನಿಧಾನವಾಗಿ ಕಳ್ಸ್ಕೊಬಿಡ್ತಾರೆ, ಕಿತ್ಕೊಬಿಡ್ತಾರೆ. ಅದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ ಕಾರಣಕ್ಕೇ ಸ್ವಲ್ಪ JDS ಅಂತರ ಮೇಂಟೈನ್ ಮಾಡ್ತಾ ಇದೆ. ಇದ್ರಲ್ಲಿ BJP ಸ್ವಲ್ಪ ರಾಜಕೀಯ ಮಾಡಬೇಕು, ವಿರೋಧ ಪಕ್ಷ ಸ್ಥಾನದಲ್ಲಿ ಕೂತಿದ್ದಾರೆ ರಾಜ್ಯಾಧ್ಯಕ್ಷರು BY Vijayendra ಅವರು ಅವರ ಹೆಸರನ್ನ ಗಿಟ್ಟಿಸ್ಕೋಬೇಕು, R Ashok ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಅವರು ಅವ್ರ ಹೆಸರನ್ನು ಮಾಡ್ಕೋಬೇಕಾಗುತ್ತೆ. ಈ ಸಮಯದಲ್ಲಿ ಅವ್ರು ಹೋರಾಟ ಮಾಡಬೇಕು, ಆ ಹೋರಾಟ ಮಾಡ್ತಾ ಇದ್ದಾರೆ.
ಕಾನೂನು ಹೋರಾಟ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡಿ, ಕಾನೂನಿಗೆ ತಲೆಬಾಗಿಸಿ ಯಾವ ಕಾನೂನು ಹೇಳಿದ ರಾಜೀನಾಮೆ ಕೊಡಿ ಅಂತ GT Devegowda ಹೇಳಿರೋದು ಇವತ್ತಿನ ಟಾಪಿಕ್ ಆಫ್ the day ಚರ್ಚೆ ಆಗ್ತಾ ಇದೆ. ನಾಡಿನ ಹಬ್ಬದ ಸರಣಿಯಲ್ಲಿ ಈ ಒಂದು ಚರ್ಚೆ ಇದೆಯಲ್ಲ, ಭಾಳ ಬಿಸಿಯಾಗಿ ಮುಟ್ತಾ ಇದೆ. ನೋಡೋಣ ಈ ವಿಚಾರ ಎಲ್ಲಿಗೆ ಹೋಗುತ್ತೆ ಅಂತ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ, ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.